ಮಳೆಯ ಆಶ್ರಿತದಲ್ಲಿ ಬೆಳೆದಿರ್ತಕ್ಕಂಥ ರೈತ ಇವತ್ತು ದಿವಸ ಬೆಳೆದಿರೋ ಬೆಳೆಗೆ ಬೆಳೆಗೆ ಬೆಲೆಯೇ ಇಲ್ಲ. ಏನು ದುಸ್ಥಿತಿ! ಸಾವಿರ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಇದೇ ತರವಾದಂತಹ ಒಂದು ನಾವು ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಆಗ್ಯನೆ ಸಾವಿರದ ನೂರು ರೂಪಾಯಿ ಇರುವಾಗ ಒಂದು ಸಂದರ್ಭದಲ್ಲಿ ಎರಡು ಸಾವಿರ ರೂಪಾಯಿ ಕೊಡಬೇಕು ಅಂತ ಇದೇ ನಮ್ಮ ರೈತ ಸಂಘದಿಂದ ಹೋರಾಟವನ್ನ ನಡೆಸಿದ್ವಿ. ಅದಾದ ಹದಿಮೂರು ವರ್ಷಗಳ ನಂತರ ಈಗ ನಾವು ಕ್ವಿಂಟಾಲಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತ ನಾವು ಬೇಡಿಕೆಯನ್ನು ಸರ್ಕಾರದ ಮುಂದೆ ಹಕ್ಕೊತ್ತಾಯವನ್ನ ನಾವು ಮಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಕೂಲಿ ರೇಟು, ಉಳುಮೆ ರೇಟು, ಆಮೇಲೆ ಆ ಒಂದು ಕರೆಂಟ್ಗೋಸ್ಕರ ಎದುರು ನೋಡ್ಕೊಂಡು ಬೋರ್ವೆಲ್ಲು ಇವೆಲ್ಲನೂ ರೈತನಿಗೆ ಮೂಲಭೂತವಾಗಿ ಖರ್ಚು ಬರ್ತಾ ಬರ್ತಾ ಇರೋದ್ರಿಂದ ಅವನು ಏನು ಕಷ್ಟ ಪಡ್ತಾ ಇದ್ದಾನೆ, ಅವನು ಸರಿಯಾದಂತ ಬೆಲೆ ಸಿಗ್ತಾ ಇಲ್ಲ. ನಿಜವಾಗ್ಲೂ ಸರ್ಕಾರ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನ ಪ್ರಾರಂಭ ಮಾಡಬೇಕಾಗಿದೆ. ನಮ್ಮ ತಾಲೂಕಿನಲ್ಲಿ ಖರೀದಿ ಕೇಂದ್ರಗಳನ್ನ ಎರಡು ಸಾವಿರದ ಹನ್ನೆರಡರಿಂದಲೂ ನಾವು ಕೇಳ್ತಾ ಇದ್ದೀವಿ, ಅದು ಆಗ್ತಾ ಇಲ್ಲ. ಆದ್ರೆ ಈ ಸರ್ಕಾರಗಳು ಬರ್ತಾ ಇವೆ, ಎಲ್ಲಾ ಸರ್ಕಾರಗಳು ರೈತನ ಓಟಿನಿಂದ ಬರ್ತಾ ಇವೆ, ಆದ್ರೆ ರೈತನಿಗೆ ಕಡೆಗಣಿಸ್ತಾ ಇವೆ. ಯಾರ ಕೈಯಲ್ಲೂ ರೈತರ ಒಂದು ಸಮಸ್ಯೆಯನ್ನ ಪರಿಹರಿಸ ಪರಿಹಾರ ಮಾಡಕ್ಕೆ ಆಗ್ತಾ ಇಲ್ಲ. ಕಾರಣ ನಮ್ಮಲ್ಲಿ ಆಳ್ತಾ ಇರತಕ್ಕಂತ ನಮ್ಮ ಶಾಸಕರು, ಶಾಸಕಾದಿಗಳು ಎರಡು ಸಾವಿರ ಏನು ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಯಾವುದೋ ಕಬ್ಬಿನ ಫ್ಯಾಕ್ಟರಿಯ ಮಾಲೀಕರಾಗಿಯೋ, ಇಲ್ಲ ಎಕ್ಸೈಸ್ ಲಾಬಿ ಮಾಲೀಕರಾಗಿಯೋ, ಇಲ್ಲ ಶಿಕ್ಷಣದ ಕಾರ್ಪೊರೇಟ್ ಮಾಲೀಕರಾಗಿಯೋ ಬಂದಿರ್ತ ಆಯ್ಕೆ ಮಾಡಿರ್ತಕ್ಕಂಥ ಈ ಶಾಸಕರಾದಿಗಳು ರೈತರ ಗೋಳು ಏನಿದೆ ಅದನ್ನ ಸಮರ್ಥವಾಗಿ ವಿಧಾನಸೌಧದಲ್ಲಿ ಅದನ್ನ ಪ್ರತಿಪಾದನೆ ಮಾಡಕ್ಕೆ ಆಗ್ತಾ ಇಲ್ಲ. ರೈತರ ಸಮಸ್ಯೆಗಳನ್ನ ಆದ ಪರಿಹಾರವನ್ನ ಕಂಡುಹಿಡಿಯೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಇವತ್ತು ದಿವಸ ರೈತ ತನಗಾಗಿರತಕ್ಕಂಥ ಅನ್ಯಾಯದಿಂದ ಕುಣಿತಾ ಇದ್ದಾನೆ. ರೈತನ ಆ ಒಂದು ಜ್ವಾಲೆ ಯಾವುದೇ ಸಂದರ್ಭದಲ್ಲಿ ಸ್ಫೋಟಗೊಳ್ಳಬಹುದು. ರೈತನ ಹಕ್ಕಿಗಾಗಿ ಯಾರು ವಿಧಾನಸಭೆಯನ್ನ ಮೆಟ್ಟಲನ್ನು ಹತ್ತುತ್ತಾರೋ, ಹತ್ತಕ್ಕೆ ಪ್ರಯತ್ನ ಮಾಡ್ತಾರೋ, ಅವರ ರೈತರ ಸಮೂಹದಿಂದ ಬರ್ತಾರೋ, ಆಗ ಮಾತ್ರ ರೈತನ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕುತ್ತೆ ಅನ್ನುವ ಮನೋಭಾವ ಇವತ್ತು ದಿವಸ ಎಲ್ಲಾ ರೈತರಿಗೆ ಈಗಾಗಲೇ ಬಂದ್ಬಿಟ್ಟಿದೆ. ಏನೇ ಆಗ್ಲಿ, ನಮ್ಮ ಸಿದ್ದರಾಮಯ್ಯನವರ ರೈತ ಸ್ನೇಹಿ ಅಂತ ಈಗಲೂ ಸಹ ಎಲ್ಲೋ ನಮ್ಗೆ ಸ್ವಲ್ಪ ಆಶಾಭಾವನೆ ಇದೆ. ಈ ತಕ್ಷಣವೇ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವಿಶೇಷವಾಗಿ ಮುಸುಕಿನ ಜೋಳವನ್ನ ಬೆಳೀತಕ್ಕಂತ ನಮ್ಮ ಗೌರಿಬಿದನೂರು ಈ ಒಂದು ನಮ್ಮ ತಾಲೂಕಿನಲ್ಲಿ ಎಪಿಎಂಸಿ ಯಾರ್ಡ್ನಲ್ಲಿ ತಕ್ಷಣವೇ ಖರೀದಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಬೇಕು, ಪ್ರಾರಂಭ ಮಾಡಬೇಕು. ಕ್ವಿಂಟಾಲಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು. ಏನು ಅತಿವೃಷ್ಟಿಯಿಂದ ಆಗದಂತ ರೈತನಿಗೆ ಆಗಿರ್ತಕ್ಕಂತ ಬೆಳೆಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನ ಪ್ರಕಟಿಸಬೇಕು. ಮತ್ತೆ ಈ ವಿಮಾ ಕಂಪನಿಗಳಿಂದ ಆಗಿರ್ತಕ್ಕಂತ ತಾರತಮ್ಯ, ಒಂದು ಪ್ರದೇಶಕ್ಕೆ ಅವರು.
ವಿಶೇಷವಾಗಿ ಒತ್ತು ಕೊಡೋದು. ಆಮೇಲೆ ಸುಮಾರು ತೊಂಬತ್ತು ಭಾಗ ರೈತರಿಗೆ ಸರಿಯಾದಂತ ವಿಮೆ ಕೊಡ- ಕೊಡ್ದಿರ ಯಾವುದೋ ಸಬೂಬು ಹೇಳ್ಕೊಂಡು ವಿಮಾ ಕಂಪನಿಗಳನ್ನು ಬಚ್ಚಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಆಗ್ಕೂಡ್ದು ಅಂತ ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ, ಈ ಒಂದು ನಮ್ಮ ಹೋರಾಟ ಇದಕ್ಕೆ ಈ- ಈಗಾಗಲೇ ನಮ್ಮ ಲೋಕೇಶ್ ಗೌಡ್ರು ಹೇಳ್ದಂಗೆ ಬಳ್ಳಾರಿ, ವಿಜಯನಗರ, ಬೆಳಗಾಮು, ಆಮೇಲೆ ದಾವಣಗೆರೆ, ಎಲ್ಲಾ ಪ್ರ ಹಾವೇರಿ ಎಲ್ಲಾ ಕೇಂದ್ರಗಳಲ್ಲಿ ಇವತ್ತು ದಿವಸ ಇವತ್ತು ದಿವಸ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಎಷ್ಟು ರೈತರು ಇವತ್ತು ದಿವಸ ಜಾಗೃತರಾಗಿದ್ದಾರೆ ಅನ್ನೋದಕ್ಕೆ ಮೊನ್ನೆ ಕಬ್ಬಿನ ಒಂದು ಹೋರಾಟದಲ್ಲಿ ನಾವು ಇವತ್ತು ದಿವಸ ನೋಡಿದೀವಿ. ಈ ಒಂದು ಹೋರಾಟ ಈಗ ಅಂತಂದ್ರೆ ನಾನು ಹೆಚ್ಚಾಗಿ ಸಮಯ ತೆಗೆದುಕೊಳ್ಳೋದಿಲ್ಲ, ಯಾಕಂದ್ರೆ.